ಚಿಕ್ಕಮಗಳೂರಿನ ಶಾಂತಿನಗರ ವಾರ್ಡಿನ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ದೊಡ್ಡಿಯಲ್ಲಿ ಕಳೆದ ಕೆಲ ದಿನಗಳಿಂದಲೂ ಎಸ್ಡಿಎಂಸಿ ಹಾಗೂ ಶಾಲಾ ಆಡಳಿತ ವರ್ಗದ ನಡುವೆ ತಿಕ್ಕಾಟ, ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದ್ದು, ಆಡಳಿತ ಹಾಗೂ ಶಾಲಾ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ತಮ್ಮಿಷ್ಟದಂತೆ ಪ್ರತ್ಯೇಕ ಎಸ್ಡಿಎಂಸಿಯ ಹೊಸ ಕಮಿಟಿಯನ್ನೇ ನೇಮಿಸಿಕೊಂಡಿದ್ದಾರೆ ಎಂದು ಹಳೆಯ ಎಸ್ಡಿಎಂಸಿ ಅಧ್ಯಕ್ಷರು ಆದ ಮೂರ್ತಿ ಹಾಗೂ ಸ್ಥಳೀಯ ಮುಖಂಡರು, ವಿದ್ಯಾರ್ಥಿಗಳ ಪೋಷಕರು ಸುದ್ದಿಗೋಷ್ಠಿಯ ಮೂಲಕ ಗಂಭೀರ ಆರೋಪ ಮಾಡಿದ್ದಾರೆ.
ಅವು ಕೆಲವೊಂದು ಮುಖ್ಯೋಪಾಧ್ಯಾಯರು ಕೆಲವು ಹಗರಣಗಳು ಮಾಡಿದರು. ಅದನ್ನು ನಾವು ಬೆಳಕಿಗೆ ತಂದು ಅದರಿಂದ ನನ್ನ ಮೇಲೆ ಇವನು ಹಂಗೆ ಮಾಡ್ತಾನೆ, ಕುಡ್ಕೊಂಬಂದು ಗಲಾಟೆ ಮಾಡ್ತಾನೆ ಹಿಂಗೆ ಅಂತ ಎಲ್ಲರ ಕೈಲೂ ಒಂಥರ ಇದು ಒಂಥರ ಏನೋ ಆರೋಪ ಹಬ್ಬಿಸ್ಬಿಟ್ಟಿದ್ದಾರೆ. ನಾವೇನು ಮಾಡ್ದೋ, ಒಂದು ಕೆಲವು ಟೈಮ್ ನಾವು ಕೆಲಸದ ಮೇಲೆ ಇರ್ತಿದ್ದು, ಮೂಡಿಗೆರೆಯಲ್ಲಿದ್ದು ನಮಗೆ ಇವರು S D M C committee ಮಾಡ್ತಿದ್ದಾರೆ, ನೀವು ಕಮಿಟಿ ಅಂತ ನಮಗೆ ಗೊತ್ತಿಲ್ಲ. ನಮಗೆ ಮೂರು ದಿನ ಆದಮೇಲೆ ನಮ್ಮ ಯಾರೋ ಒಬ್ಬರು ಹುಡುಗರು ಫೋನ್ ಮಾಡಿದ್ರು, ಅಣ್ಣ ಈಗ ನೋಡಿ ಆಟೋದಲ್ಲಿ ಅಕ್ಕಿ ತಗೊಂಡು ಹೋಗ್ತಿದ್ದಾರೆ, ಮೂರು ಚೀಲ ಅಕ್ಕಿ ತ ಅಕ್ಕಿ ತಗೊಂಡು ಹೋಗ್ತಿದ್ದಾರೆ ಅಣ್ಣ, ನೀವು ಇಮಿಡಿಯೇಟ್ಲಿ ಬನ್ನಿ ಅಂತ ಹೇಳಿದ್ರು. ನಾವೇನು ಮಾಡ್ದೆ, ಅವತ್ತು ನೈಟ್ ನೈಟು ಹೊರ್ಟು ಬಂದು ಹೊರ್ಟು ಬಂದು ಅಲ್ಲಿ ದಸ್ತಾನಲ್ಲಿ ಚೆಕ್ ಮಾಡಿದಾಗ ನೂರೈವತ್ತು ಕೆ ಜಿ ಅಕ್ಕಿ, ಅಂದರೆ ಮೂರು ಚೀಲ ಅಕ್ಕಿ ಇರಲಿಲ್ಲ. ನಾವು ಇದ್ರ ಬಗ್ಗೆ ಎಚ್ ಎಮ್ಮಿಗೆ ಕೇಳಿದಾಗ ಅವ್ರು ನಮಗೆ ಅದ್ರ ಬಗ್ಗೆ ಯಾವುದೂ ಮಾಹಿತಿ ಕೊಡಲಿಲ್ಲ, ಉಡಾಫೆ ಮಾತುಗಳು ಹೇಳಿದ್ರು. ನಾವು ಕೇಳ್ದು, ಸರ್ ನೀವು ಎಲ್ಲಿಂದ ತಂದ್ರೆ ಅಕ್ಕಿ, ಅದ್ರ ಮಾಹಿತಿ ನಮಗೆ ಕೊಡಿ ಅಂತ. ಅವರು ಅದ್ರ ಬಗ್ಗೆ ಒಂದು ಮಾತು ಕೊಟ್ಟಿಲ್ಲ. ನಾವೇ ಇಲ್ಲ ಇದನ್ನು ನಾವು ಎಲ್ ಕೆ ಜಿ ಮಕ್ಕಳಿಗೆ ಯೂಸ್ ಮಾಡ್ತಿದ್ದೀವಿ, ಅಲ್ಲಿ ಮಾಡ್ತಿದ್ದೀವಿ, ಇಲ್ಲ ಅಲ್ಲಿ ಕೊಟ್ಟಿದ್ದೀವಿ ಇಲ್ಲಿ ಕೊಟ್ಟಿದ್ದೀವಿ ಅಂತ ನಮಗೆ ಬರೀ ಉಡಾಫೆ ಮಾತುಗಳು ಹೇಳಿದ್ದಾರೆ. ಮತ್ತು ಇನ್ನೇನಂದರೆ ಅವರು ಯಾವ ಶಾಲೆಗೆ ಕೊಟ್ಟಿದ್ರು ಅದನ್ನು ಅವರು ಮೆನ್ಷನ್ ಮಾಡಬೇಕು, ಎಲ್ಲಿಂದ ತಂದಿದ್ದೀವಿ ಅದು ಮೆನ್ಷನ್ ಆಗಬೇಕು. ಅದಿಲ್ಲ, ಅದು ಹಾಗೇ ಇಲ್ಲ. ಮತ್ತೇನಂದರೆ ಇದು ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವೊಂದು ಎಲ್ಲರ ಕೈಲಿ ಕಲೆಕ್ಷನ್ ಮಾಡಿದ್ದ ದುಡ್ಡು ಬೆಳ್ಳಿ ಮಹೋತ್ಸವ ಮುಗಿದ ಮೇಲೆ ಒಂದು ಮೂವತ್ತೈದು ಸಾವಿರ ಉಳಿದಿತ್ತು ಅಮೌಂಟು. ಅದನ್ನು ಅವ್ರು ಏನು ಮಾಡಬೇಕು, ಎಸ್ ಡಿ ಎಮ್ ಸಿ ಖಾತೆಗೆ ಜಮಾ ಮಾಡಬೇಕು, ಪಾಸ್ ಮಾಡಬೇಕಿತ್ತು. ಇದು ಯಾವುದು ಯಾರ ಗಮನಕ್ಕೂ ಬಂದಿಲ್ಲ. ಬಂದು ಅವರ ಆ ಲೆಕ್ಕಾಚಾರಕ್ಕೆ ಅವ್ರು ಏನು ಮಾಡಿದ್ದಾರೆ, ಆ ದುಡ್ಡನ್ನ ದುರುಪಯೋಗ ಮಾಡಿದ್ದಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಸ್ವಲ್ಪ ಕಬ್ಬಣ ಇವೆಲ್ಲ ಐಟಮ್ ಎಲ್ಲ ಒಂದು ಗುಜರಿ ಅಂತ ಇದು ಇದಕ್ಕೆ ಕೊಟ್ಟಿದ್ದು, ಅದನ್ನೊಂದು ಹತ್ತು ಸಾವಿರ ದುಡ್ಡಿತ್ತು. ಅದನ್ನು ಏನು ಮಾಡಿದ್ದಾರೆ ಅವರು, ಎಸ್ ಡಿ ಎಮ್ ಸಿ ಖಾತೆಗೆ ಹಾಕಿಲ್ಲ, ಎಸ್ ಡಿ ಎಮ್ ಸಿ ಸದಸ್ಯರಿಗಾಗಲಿ ಅಧ್ಯಕ್ಷರಿಗಾಗಲಿ ಯಾವುದೇ ರೀತಿಯ ಮಾಹಿತಿ ಕೊಟ್ಟಿಲ್ಲ, ಅದನ್ನು ದುರುಪಯೋಗ ಮಾಡಿದ್ದಾರೆ. ಮತ್ತು ಶಾಲೆಯಲ್ಲಿ ನಾನು ನೋಡ್ದಂಗೆ ಮಕ್ಕಳ ಹತ್ರ ಬಾತ್ರೂಮೆಲ್ಲ ತೊಳಸ್ತಾರೆ. ಯಾಕಂದರೆ ಅದಕ್ಕಂತಲೇ ಒಂದು ಫಂಡ್ ಬರುತ್ತೆ ದುಡ್ಡು. ಅವರು ಪೌರ ಇದು ನಗರಸಭೆಯಲ್ಲಿ ಯಾರಾದರೂ ಒಬ್ಬರು ಕರೆಸಿ ಅದನ್ನು ಸ್ವಚ್ಛತೆ ಮಾಡಬೇಕು, ಮಕ್ಕಳ ಕೈಯಲ್ಲಿ ಸ್ವಚ್ಛತೆ ಮಾಡಿಸ್ತಿದ್ದಾರೆ. ಅದನ್ನು ನಾವು ಕೇಳಿದಾಗ ನಮ್ಮ ಮೇಲೆ ಇಲ್ಲದೆಲ್ಲ ಆರೋಪ ಹೊರಿಸಿದ್ದಾರೆ. ಇದಕ್ಕೆ ನಾವು ತನಿಖೆಗೆಲ್ಲ ಹಾಕಿದ್ದೀವಿ, ಅವ್ರನ್ನ ಅಮಾನತುಗೊಳಿಸ್ಬೇಕಂತ ಹೇಳಿ ನಾವು ಎಲ್ಲ ಕೊಟ್ಟಿದ್ದೀವಿ, ಅದರಲ್ಲಿ ಎಲ್ಲ ಇದೆ, ಮೆನ್ಷನ್ ಆಗಿದೆ.
ಮಕ್ಕಳ ಕೈಲಿ ಯಾವುದೇ ಕಾರಣಕ್ಕೂ ಏಳು ಸಾವಿರ ರೂಪಾಯಿ ದುಡ್ಡು ಏನಾಯಿತು ಅದು ತನಿಖೆ ಆಗಬೇಕು. ಮಕ್ಕಳು ಯಾಕೆ ತೊಳಿತಾರೆ? ಮತ್ತು ಎರಡನೇದು, ಏನಾದ್ರು ಮಾತಾಡಿದ್ರೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಅದೇ ಶಾಲೆಯಲ್ಲಿ ಹುಲಿಗೌಡ್ರಿಗಂತ ಅಟ್ರಾಸಿಟಿ ಕೇಸ್ ಮಾಡಿದರು. ಹಂಗೆಲ್ಲ ಆಗಬಾರ್ದಲ್ವ? ಶಿಕ್ಷಕರು ಮಕ್ಕಳಿಗೆ ಒಂಥರ, ನಮಗೂ ಒಂಥರ ಗುರುಗಳು. ನಾನು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿದ್ದೆ ಮೂರು ವರ್ಷ. ಆ ಶಾಲೆಯನ್ನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿದ್ದೆ. ಈಗ ಮಾತೆತ್ತಿರ ಅಟ್ರಾಸಿಟಿ ಕೇಸ್ ಮಾಡಿದ್ರೆ ನಾವು ಯಾವ ಥರ ಓಡಾಡೋದು ಆ ಶಾಲೆಗೋಸ್ಕರ? ಅವರು ಒಂದು ಎಚ್ ಎಮ್ಗೆ ಬಿಡಲಿಲ್ಲ, ನಮ್ಮಂಥವ್ರಿಗೆ ಬಿಡ್ತಾರೆ ಅವರು. ಅವ್ರ ಶಾಲೆಗೆ ರಾಜಕಾರಣ ಮಾಡ್ಬೇಕಂದ್ರೆ ಕಲ್ದೊಡಿಗೆ ಬರಬೇಕಾಯ್ತು. ಅಲ್ಲಿ ಅವ್ರ ಏರಿಯಾದಲ್ಲಿ ಎಲ್ಲರೂ ನಿಂತ್ಕೊಂಡು ಸ ರಾಜಕಾರಣ ಮಾಡ್ಬೋದಾಯಿತು. ನಮ್ಮಲ್ಲಿ ನಾನು ಹಿಂದೂ ಮುಂದು ಮುಸ್ಲಿಮ್ಸ್ ಅಂತ ಒಂದು ಹೊಂದಾಣಿಕೆ ಇದ್ವಿ. ಅದನ್ನ ತಂದು ಭಾಗ ಮಾಡಿ ನಮಗೂ ಅವರಿಗೂ ವಿರೋಧ ತಂದು ಇಡ್ತಾ ಇದ್ದಾರೆ. ಆ ಥರ ಯಾವುದೇ ಕಾರಣಕ್ಕೂ ಆಗಬಾರ್ದು. ಇದಕ್ಕೆ ಸೂಕ್ತವಾಗಿ ಅಧಿಕಾರಿಗಳು ತನಿಖೆ ಮಾಡಿ ಮುಂದಿನ ಕ್ರಮ ಏನಿದೆಯೋ ತಗೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೆ.
ನನ್ನ ಮಗ ಅದೇ ಸ್ಕೂಲಲ್ಲಿ, ಕಲ್ದೊಡ್ಡಿ ಶಾಂತಿನಗರ ಸ್ಕೂಲಲ್ಲಿ ಏಳನೇ ತರಗತಿ ಓದ್ತಾ ಇದ್ದಾನೆ. ಮಕ್ಕಳು ಮಕ್ಕಳಿಗೆ ಸ್ಕೂಲಲ್ಲಿ ಏನೋ ಜಗಳ ಆಗಿದೆ. ಈಗ ಜಗಳ ಆದಾಗ ಟೀಚರ್ಸ್ಗಳಾಗಲಿ ಒಂದು ಎಚ್ ಎಮ್ ಆಗಿರ್ಬೋದು, ಅವರೇ ಒಂದು ಸ್ವಲ್ಪ ನಮಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ಬೋದಾಗಿತ್ತು. ಇಲ್ಲಾಂದರೆ ಒಂದು ಎರಡು ಜನ ಜಗಳ ಆಡ್ದವ್ರಿಗೂ ಒಂದು ಹೊಡೆದು ಗಿಡ್ದು ಏನಾದರೂ ಬುದ್ಧಿ ಹೇಳ್ಬೋದಾಗಿತ್ತು. ಇವರು ಟಿ ಸಿ ಟಿ ಸಿ ಮೇಲೆ ರೆಡ್ ಇಂಕಲ್ಲಿ ಬ ಅವ್ರನ್ನ ಭವಿಷ್ಯದ ಬಗ್ಗೆ ಬರೆದು ಮಕ್ಳ ಹತ್ರ ಅದು ಮಕ್ಳ ಹತ್ರ ಕೊಟ್ಟು ಕಳಿಸಿದ್ದಾರೆ. ಕೊಟ್ಟು ಕಳ್ಸಿ ಅದು ಒಂದು ವಾರ ಆಗಿದೆ, ಅದನ್ನು ನಮಗೆ ಇನ್ಫಾರ್ಮ್ ಮಾಡಿಲ್ಲ. ಈ ಥರ ನಿಮ್ಮ ಮಕ್ಕಳಿಗೆ ಟಿ ಸಿ ನಾವು ಕೊಟ್ಟು ಕಳಿಸಿದ್ದೀವಿ ಹೇಳಿದಾರಾ ಅಥವಾ ಮನೇಲಿ ಹೇಳಿದಾರಾ ಬಿಟ್ಟಿದ್ದಾರಾ ಅಂತ ಇನ್ಫಾರ್ಮು ಮಾಡಿಲ್ಲ. ಅಕಸ್ಮಾತ್ ಈಗ ಟಿ ಸಿ ಕೊಟ್ಟಿದ್ದ ವೇಳೆಯಲ್ಲಿ ಮಕ್ಕಳು ಕೆಲವೊಂದು ಮಕ್ಕಳಿಗೆ ತುಂಬ ಇದು ಮಾಡ್ಕೊತಾರೆ, ಮನೇಲಿ ಗೊತ್ತಾದರೆ ಏನಾಗುತ್ತೆ ಏನು ಅಂತ ಅಕಸ್ಮಾತ್ ಮಾಡ್ಕೊಂಡು ಮಾಡ್ಕೊತಿದ್ರು. ಅಕಸ್ಮಾತ್ ಮನೆ ಬಿಟ್ಟೆಲ್ಲ ಓಡೋಗಿದ್ರು, ಯಾರನ್ನ ಕೇಳೋದು, ಯಾರು ಜವಾಬ್ದಾರಿ ಅದಕ್ಕೆ? ಒಂದು ವಾರ ಬೇಕಿತ್ತಾ ಟಿ ಸಿ ನಾವು ಕೊಟ್ಟಿದ್ದೀವಿ ಅಂತ ಹೇಳೋಕ್ಕೆ? ಒಂದು ವಾರ ಬೇಕಿತ್ತಾ?
ಏನಂತ ಈಗ ಭೋಜೇಗೌಡರು ಕೇಳಿದ್ರು, ನೀವು ಯಾಕೆ ತನಿಖೆಗೆ ಆದೇಶ ಪಡಿಸಿಲ್ಲ, ನೀವು ಇನ್ನೂ ಯಾಕೆ ತನಿಖೆ ಮಾಡಿಸಿಲ್ಲ ಅಂತ ಕೇಳಿದ್ರೆ, ಸರ್ ಎಕ್ಸಾಮ್ ಇದೆ ಎಕ್ಸಾಮ್ ಇದೆ ಹಾಗಾಗಿ ನಾವು ತನಿಖೆ ಮಾಡಿಲ್ಲ ಅಂತಂತ ಹೇಳಿದರು. ಈಗ ನಾಳೆನೇ ಚುನಾವಣೆ ಮಾಡಕ್ಕೆ ಕೊಟ್ಟಿದ್ದಾರೆ. ಹಾಗಾದರೆ ಇವರು ಎಕ್ಸಾಮ್ ಇದೆ ಅದಕ್ಕೋಸ್ಕರ ನಾವು ತನಿಖೆ ಮಾಡಿಸಿಲ್ಲ ಅಂತಂತ ಹೇಳೋರು. ನಾಳೆ ಎಕ್ಸಾಮ್ ಇದೆ, ಬುಧವಾರ ಎಕ್ಸಾಮ್ ಇತ್ತು. ಆ ಬುಧವಾರ ಎಕ್ಸಾಮ್ ಇಟ್ಕೊಂಡು ಇಷ್ಟು ಅರ್ಜೆಂಟ್ ಏನಿತ್ತು ಅವರಿಗೆ ಈ ತನಿಖೆ ಮಾಡಲಿಕ್ಕೆ? ಇವ್ರ ಕೈಲಿ ಎಕ್ಸಾಮ್ ಇದೆ, ತನಿಖೆ ಮಾಡೋಕ್ಕಾಗಲಿಲ್ಲ. S D M C committee ರಚನೆ ಮಾಡಲಿಕ್ಕೆ ಇವರಿಗೆ ಯಾವ ಎಕ್ಸಾಮ್ ಆಗಲಿ ಇನ್ಯಾವುದಾಗಲಿ ಇವರಿಗೆ ಅಡ್ಡಿ ಬಂದಿಲ್ಲ. ಅಲ್ಲಿ ಅಲ್ಲ ಉದ್ದೇಶ ಏನಂತಂತ ಹೇಳಿದ್ರೆ, ಇವರೆಲ್ಲ ಅಧಿಕಾರಿಗಳೆಲ್ಲ ಮಿಂಗಲ್ ಆಗಿದ್ದಾರೋ ಎಂದು ನಮಗೊಂದು ದೊಡ್ಡದೊಂದು ಅನುಮಾನ ಬರ್ತದೆ. ಯಾಕೆ ಅಂತ ಹೇಳಿದ್ರೆ, ಸಿ ಟಿ ರವಿಯವರು ಹೇಳಿದ್ದಾರೆ, ಭೋಜೇಗೌಡರು ಸಮೇತ ಹೇಳಿದ್ದಾರೆ, ನಗರಸಭೆ ಅಧ್ಯಕ್ಷರು ಸಮೇತ ಹೇಳಿದ್ದಾರೆ, ಏನಂತ ಫಸ್ಟು ತನಿಖೆ ಮಾಡಿಸಿ, ತನಿಖೆ ಮಾಡಾಗಿದ ನಂತರ ನೀವು ಮಾಡಬೇಕು ಅಂತ. ನಮಗೆ ಮಂಗಳವಾರ ಸಂಜೆವರೆಗೂ ಸಮೇತ ಯಾವುದೇ ಕಾರಣಕ್ಕೂ ಚುನಾವಣೆ ನಾವು ಮಾಡಲ್ಲ, ಎಸ್ ಡಿ ಎಮ್ ಸಿ ಚುನಾವಣೆ ಮಾಡಲ್ಲ. ಎಸ್ ಡಿ ಎಮ್ ಸಿ ಚುನಾವಣೆಗೂ ನಮಗೂ ಯಾವುದೇ ಥರ ವಿರೋಧ ಇಲ್ಲ. ಎಸ್ ಡಿ ಎಮ್ ಸಿ ಚುನಾವಣೆ ಅದು ಮಾಡಲೇಬೇಕು, ಮಾಡಲಿ, ಯಾರು ಬೇಕಾದ್ರೆ ಅಧ್ಯಕ್ಷ ಆಗಲಿ, ಯಾರು ಬೇಕಾದ್ರೆ ಸದಸ್ಯ ಆಗಲಿ. ನಮಗೇನು ವಿಷಯ ಅಂತಂತ ಹೇಳಿದ್ರೆ, ಇವರು ಇಷ್ಟೆಲ್ಲ ಅವ್ಯವಹಾರ ಆಗಿದೆ, ಇದನ್ನು ತನಿಖೆ ಮಾಡಬೇಕು.
ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಏನಂತ ಹೇಳಿದ್ರೆ, ಇದ್ರ ದುರುದ್ದೇಶ ಏನಂದ್ರೆ sir, S T M P M Shri ಯೋಜನೆಯಲ್ಲಿ ಸರ್ಕಾರದಿಂದ ನಮ್ಮ ಶಾಲೆ, ಇಡೀ ಜಿಲ್ಲೆಯಲ್ಲಿ ನಮ್ಮ ಶಾಲೆನೇ ನರೇಂದ್ರ ನರೇಂದ್ರ ಮೋದಿ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅದು.
ಎಸ್ ಡಿ ಎಮ್ ಸಿ ರಚನೆಗೆ ನಮ್ಮದೇನು ಅಭ್ಯಂತರ ಇದ್ದಿಲ್ಲ ನರೇಂದ್ರ ಮೋದಿಯವರು.
ಆ ಯೋಜನೆಯಲ್ಲಿ ಆಯ್ಕೆ ಆಗಿರುವಂಥ ಶಾಲೆ ನಮ್ಮದು. ಅದರಲ್ಲಿ ನಲವತ್ತೈದು ಲಕ್ಷ ರೆಡಿ ಫಂಡ್ ಇದೆ. ಆಯಿತು, ಅದಕ್ಕೆ ಏನಾದ್ರು ಒಳ್ಳೆ ಶಾಲೆ ಅಭಿವೃದ್ಧಿ ಮಾಡೋಕ್ಕೆ ನಮ್ಮದೇನು ತಕರಾರಿಲ್ಲ, ನಾವೇನು ತೊಂದರೆನೂ ಕೊಟ್ಟಿಲ್ಲ. ಅವ್ರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ನಾವೇನಾದ್ರು ಸ್ಕೂಲಿಗೆ ಹೋಗಿ ಇಷ್ಟು ದಿನ, ನಿನ್ನೆನೂ ಅಷ್ಟೇ ಎಸ್ ಡಿ ಎಮ್ ಸಿ ನಾವು ಪೋಷಕರಲ್ಲ ಅಂತೇಳಿ ನಾವು ಒಳಗಡೆನೂ ಹೋಗಿಲ್ಲ. ಈ ಪೋಷಕರು ಮಾತ್ರ ಹೋಗಿ ಅವರೇ ಚುನಾವಣೆ ಮಾಡಿರೋದು, ನಾವೇನು ಮಾಡಿಲ್ಲ. ಆದ್ರೂ ಸಮೇತ ಇವ್ರು ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡಿ ತರಾತುರಿಲಿ ನಮಗೆ ಚುನಾವಣೆ ಮಾಡೋದು ಅಂತ ಒಂದು. ಮತ್ತು ಇನ್ನೊಂದು, ಅಧಿಕಾರ ಯಾಕೆ ದುರ್ಬಳಕೆ, ಅಧಿಕಾರ ದುರ್ಬಳಕೆ ಮಾಡಿಕೊಂಡೇ ಚುನಾವಣೆ ಮಾಡಿದ್ದವರು. ನೋಡಿ, ಬಿ ಒಗೆ ಲೆಟ್ರ್ ಬರೀಬೇಕು, ನಾವು ಇಂಥ ದಿನ ಚುನಾವಣೆ ಮಾಡ್ತೀವಿ ಅಂತ. ಬಿ ಒ ಅವರು ಇವರಿಗೆ ಆಯಿತು ಅಂತೇಳಿ ಇಂಥ ದಿನ ಚುನಾವಣೆ ಮಾಡಕ್ಕೆ ನಾವು ಒಪ್ಪಿದ್ದೀವಿ ಅಂತ ಇನ್ನೊಂದು ಲೆಟ್ರ್ ಕೊಡಬೇಕು.
ಅದು ಯಾವುದು ಲೆಟ್ರ್?
ಅದು ಯಾವುದು ಲೆಟ್ರ್ ನಮಗೆ ಕೊಡಲಿಲ್ಲ.
Isiri Today, voice of democracy.